Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಕರ್ನಾಟಕದಲ್ಲಿ ನಡೆದ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನ ಜಯಭೇರಿ ಬಾರಿಸಿದ್ದು, ನರೇಗಲ್ ಮತ್ತು ಮಾಜರೆಹಳ್ಳಿಯ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮವನ್ನ ಆಚರಿಸಿದರು. ಇದರಲ್ಲಿ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ನಾವು ಮಾಡಿದ ಕೆಲಸಕ್ಕೆ ಜನರು ಆಶೀರ್ವಾದ ಮಾಡಿರುವುದರಿಂದ ಮೂರು ಕ್ಷೇತ್ರದಲ್ಲಿ ಜಯಭೇರಿ ಗಳಿಸಿದ್ದೇವೆ ಎಂದು ಹೇಳಿದರು ಹಾಗೂ ಪಟಾಕಿ ಮತ್ತು ಸ್ವೀಟ್ ಹಂಚುವುದರಿಂದ ಸಂಭ್ರಮಿಸಿದರು. Shivasangayya Shantayyanamath, N K S T V four news, Gajendragad.
ನಮ್ಮ ಕರ್ನಾಟಕದಲ್ಲಿ ನಡೆದ ಮೂರು ಬೈ ಎಲೆಕ್ಷನ್ಗಳ ನಮ್ಮ ನರೇಗಲ್ ಶಹರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶಿವನಗೌಡ ಪಾಟೀಲ್ ಅವರು ಸಹಿತ ಈ ಒಂದು ವಿಜಯವನ್ನು ಕುರಿತು ಒಂದೆರಡು ಮಾತನಾಡಬೇಕಾಗಿ ಅವರಲ್ಲಿ ವಿನಂತಿ.
ಪಕ್ಷಕ್ಕೆ, ಸಿದ್ದರಾಮಯ್ಯ ಅವರಿಗೆ, ಜೆ ಎಸ್ ಪಾಟೀಲ್ರಿಗೆ. ಈ ದಿನ ನಾವು ಬಹಳ ಇವತ್ತ ಬೈ ಎಲೆಕ್ಷನ್ ನಡೆದಿರುವಂತದ್ದು ನಮ್ಮ ಕಾಂಗ್ರೆಸ್ ಪಕ್ಷದವರು ನಮ್ಮ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣೀಭೂತರು ಇವತ್ತೇನು ನಮ್ಮ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತೆಗೆ ರಾಜೀನಾಮೆ ಕೊಡಬೇಕು ಅನ್ನುವಂತ ಒಂದು ಮಾತುಗಳನ್ನ ಕೇಳಿದ್ರು. ಇವತ್ತಿನ ದಿವಸ ಅದರ ಉತ್ತರವಾಗಿ, ಅದರ ಪರವಾಗಿ ಇವತ್ತು ಜನ ಉತ್ತರ ಕೊಟ್ಟಾರ. ಸಿದ್ದರಾಮಯ್ಯ ಅವರೇ ಭದ್ರವಾಗಿ ಮುಖ್ಯಮಂತ್ರಿಗಳಾಗ್ತಾರ, ಐದು ವರ್ಷ ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥದ್ದು ಮಾತುಗಳನ್ನ ಇವತ್ತ ಕಾಂಗ್ರೆಸ್ ಪಕ್ಷದ ಎಲ್ಲ ಮತದಾರರು ತೋರ್ಸ್ಯಾರ ಅಂತ ಅನ್ನೋದನ್ನ ಇವತ್ತ ನಮ್ಗೆ ಖಾತ್ರಿ ಆಗುತ್ತೆ. ಇವತ್ತ ನಮ್ಮ ಇವತ್ತ ಐದು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರದವರು ಕೊಟ್ಟಿರೋದನ್ನ ಎಲ್ಲಾ ಜನಗಳು ಅದನ್ನ ಸದುಪಯೋಗ ಮಾಡ್ಕೊಂಡು ಎಲ್ಲಾ ರೀತಿಯಿಂದ ಅದಕ್ಕೆ ಸ್ಪಂದಿಸುವಂತ ಕೆಲಸ ಆಗತೈತಿ. ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಜೆ ಎಸ್ ಪಾಟೀಲ್ ಎಲ್ಲರೂ ಈ ಒಂದು ಕ ಇದಕ್ಕೆ ಗೆಲುವಿಗೆ ಕಾರಣ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ.
ವಿರೋಧಿಗಳಿಗೆ ತಕ್ಕ ಪಾಠವನ್ನ ಇವತ್ತಿನ ದಿವಸ ನಮ್ಮ ಕರ್ನಾಟಕ ಜನ ನೀಡಿದ್ದಾರೆ ಅಂತಕ್ಕಂಥದ್ದನ್ನು ನಮ್ಮ ಶಹರ ಘಟಕದ ಅಧ್ಯಕ್ಷರು ಬಹಳ ಸ್ಪಷ್ಟವಾಗಿ ವಿವರಿಸಿದ್ರು. ಈ ಒಂದು ವಿಜಯೋತ್ಸವವನ್ನು ಕುರಿತು ನಮ್ಮ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ದಡೇಪ ಸರ್ ಸರ್ ಅವರು ಒಂದೆರಡು ಮಾತನಾಡಬೇಕಾಗಿ ಅವರಲ್ಲಿ.
ಹತ್ತದ ಜನ ಮೂರು ಕ್ಷೇತ್ರದವರು ಬಿಜೆಪಿಯವರಿಗೆ ಸ್ಪಷ್ಟ ಉತ್ತರವನ್ನು ಕೊಟ್ಟಿದ್ದಾರೆ. ಯಾರು ಬಡವರ ಅಕೌಂಟ್ಗೆ ಗ್ಯಾರಂಟಿ ಹಣವನ್ನು ಹಾಕಿದರೋ ಅವರಿಂದ ರಾಜ್ಯ ಹಾಳಾಗುತ್ತದೆ ಅನ್ನುವುದಕ್ಕೆ ಈ ಮೂರು ಕ್ಷೇತ್ರದ ಬಡವರು ಬಿಜೆಪಿಯ ಅದಾನಿ ಗುಂಪಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಬೇಕೆಂಬ ಸ್ಪಷ್ಟ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಯಾವ ಒಂದು ಮಾಜಿ ಪ್ರಧಾನಿ, ಯಾವ ಒಂದು ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಂಸದನ ಮಗನನ್ನು ಮನೆಗೆ ಇಟ್ಟಿದ್ದಾರೆಯೋ ಇದರ ಮೇಲಿಂದನೇ ಗೊತ್ತಾಗಬೇಕು ಬಿಜೆಪಿಗೆ ಕೇವಲ ಪೊಳ್ಳು ಭರವಸೆಗಳು, ಸುಳ್ಳಿನ ಸರ್ದಾರರಾಗಿರ್ತಕ್ಕಂಥ ಮೋದಿ ಅವರು ಏನು ಮಾತಾಡಿ ಜನರ ದಿಕ್ಕನ್ನು ಬದಲಾಯಿಸ್ತಾರೆ, ಅವರಿಗೆ ಮತಪೆಟ್ಟಿಗೆಯ ಮೂಲಕ ಜನರು ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮಾಜಿ ಮುಖ್ಯಮಂತ್ರಿಗಳ ಮಗ, ಹಾಲಿ ಸಂಸದರ ಮಗ ಆಗಿರ್ತಕ್ಕಂಥ ಬೊಮ್ಮಾಯಿಯವರನ್ನ ಒಬ್ಬ ಅಲ್ಪಸಂಖ್ಯಾತ ವ್ಯಕ್ತಿ ಆರಿಸಿ ಬಂದಿದ್ದಾನೆ ಅಂದರೆ ನಿಜವಾಗಿಯೂ ಎಲ್ಲ ಜನರು ಅಲ್ಪಸಂಖ್ಯಾತರ ಪರವಾಗಿದ್ದಾರೆ. ಇಲ್ಲಿ ಜಾತಿ ಮತಗಳ ಭೇದವಿಲ್ಲ. ಕಾಂಗ್ರೆಸ್ ಪಕ್ಷ ಇದು ಎಲ್ಲ ಧರ್ಮಗಳ ಎಲ್ಲ ಜಾತಿಗಳ ಪಕ್ಷ ಎನ್ನುವುದನ್ನ ಈ ಮೂರು ಉಪ ಚುನಾವಣೆಗಳು ಸಾಬೀತುಪಡಿಸಿವೆ. ಇನ್ನು ಮುಂದಾದರೂ ಬಿಜೆಪಿಯವರು ಯೋಗ್ಯ ರೀತಿಯಿಂದ ಮಾತನಾಡುವುದನ್ನು ಕಲಿಯಲಿ ಅನ್ನುವುದು ಈ ಒಂದು ಚುನಾವಣೆಯಿಂದ ಅವರಿಗೆ ಉತ್ತರ ಸಿಕ್ಕಿದೆ. ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರಿಗೆ ಧನ್ಯವಾದಗಳು.
ಸಂದರ್ಭದಲ್ಲಿ ಹೇಳಿ, ಕೇವಲ ಕರ್ನಾಟಕ ಚುನಾವಣೆ ಅಷ್ಟೇ ಅಲ್ಲ, ಜಾರ್ಖಂಡ್ ಚುನಾವಣೆಯಲ್ಲಿ ಸಹಿತ ಕಾಂಗ್ರೆಸ್ ಪಕ್ಷ ಬಹಳ ಸ್ಪಷ್ಟವಾಗಿ ಬಹುಮತವನ್ನು ಪಡೆದುಕೊಂಡಿದೆ. ಅದ್ರ ಜೊತೆಗೆ ಲ- ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯೊಳಗ ಪ್ರಿಯಾಂಕಾ ಗಾಂಧಿ ಅವರು ಎರಡು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಒಂದು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಮತ್ತೊಮ್ಮೆ ನಾವು ಡಿ ಕೆ ಶಿವಕುಮಾರ್ ಅವರಿಗೆ, ಸಿ ಎಂ ಸಿದ್ದರಾಮಯ್ಯ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ನಮ್ಮ ನಿಮ್ಮೆಲ್ಲರ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಅವರಿಗೆ ಮುಖಾಂತರ ವಿಜಯವನ್ನ ಆಚರಿಸೋಣ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೈಲಾರಪ್ಪ ಚಳಮರದವರು ಒಂದೆರಡು ಮಾತು.
ಗೆಲುವು ಸಂವಿಧಾನದ ಗೆಲುವು ಅಂತಂದು ಹೇಳಕ್ ನಾ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ನಾನಾ ರೀತಿ ಅವ್ರ ಮೇಲೆ ಆರೋಪ ಮಾಡಕ ಇವತ್ತ ಕುತಂತ್ರ ಬುದ್ಧಿಯಿಂದ, ವಾಮ ಮಾರ್ಗದಿಂದ ಅವ್ರ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡಿದ್ರು. ಅವ್ರಿಗೆ ತಕ್ಕ ಪಾಠ ಈ ನಾಡಿನ ಜನ ಉಪ ಚುನಾವಣೆಗ ತೋರ್ಸ್ಯಾರ.
ಕೊಡ್ಲಿ ಕೊಡ್ಲಿ ಹಿಂದ ಕೊಡ್ಲಿ.
ಹಿಂಗಾಗಿ ಈ ಚುನಾವಣೆಗೆ ಅತಿ ಮುಖರ್ಜಿ ವಹಿಸ್ಕೊಂತ ಎಲ್ಲಾ ಪಕ್ಷದ ಮುಖಂಡರು ಏನ ನಿರಂತರವಾಗಿ ಇಲ್ಲಿ ಪಕ್ಷ ಸಂಘಟನೆ ಮಾಡಿ ಗೆಲುವಿಕಾರನಾದ ಆಗ್ಯಾರಲ್ಲ, ಅವ್ರಿಗೆಲ್ಲರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನಮ್ಮ ಜೆ ಎಸ್ ಪಾಟೀಲ್ ಸಾಹೇಬ್ರ ಅಭಿಮಾನ ಭಾವದಿಂದ ಅವ್ರಿಗೆಲ್ಲರಿಗೆ ಧನ್ಯವಾದ ಹೇಳಿ ಈ ಗೆಲುವನ್ನ ನಾವು ವಿಜೃಂಭಣೆ ಆಚರಿಸ್ತೀವಿ ಅಂತಂದು ಹೇಳಿ ಮಾತಾಡಲಿಕ್ಕೆ ಅವಕಾಶ.